ಎಲ್ರಿಗೂ ನಮಸ್ಕಾರ ರೀ. ಎಲ್ರು ಹೆಂಗದರಿ? ಆರಾಮ್ದಿರತ್ತ ಅನ್ಕೋತೇನಿ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ದಪ್ಪಾಟಿ ರೀ, ದಪಾಟಿ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತೇನೆ ರೀ. ಕೆಲವೊಬ್ರು ವಡೆ ಅಂತ ಹೇಳಿ ಕರೀತಾರು ಅಥವಾ ಥಾಲಿಪಟ್ಟಿ ಅಂತಾರು. ನಮ್ಮ ಕಡೆ ನಾವಂತೂ ದಪಾಟಿ ಅಂತ ಹೇಳಿ ಕರಿತೇವಿ. ನೀವೇನು ಕಡಿ ಕರಿತೀರಿ ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿರಿ. ಇದಂತೂ ಮೊಸರು ಜೊತೆ ತಿನ್ನಾಕಂತೂ ಮಸ್ತ್ ಇರ್ತೈತಿ. ಇದಕ್ಕೆ ಮೊಸರು ಬೇಕೇ ಬೇಕು, ತಿನ್ನಾಕಂತೂ ಮಸ್ತ್ ಇರ್ತೈತಿ. ಹಾಗೆ ಯಾವ ಥರ ಮಾಡೋದಂತ ಹೇಳಿ ಕೂಡ ತೋರಿಸ್ತೇನೆ ರೀ. ಅದಕ್ಕಿಂತ ಮುಂಚೆ ರೀ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡೋಲಾಗಿದೆ ಅಂದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಹಂಗೆ ನಿಮ್ಗೆ ಇದು recipe ಇಷ್ಟ ಆಯ್ತಂದ್ರೆ ಲೈಕ್ ಕೂಡ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಟೇಸ್ಟ್ ಅಂತೂ ಮಸ್ತ್ ಪಕ್ಕಿ ಅಂದ್ರೆ ಮಸ್ತ್ ಬರ್ತೈತ್ರಿ. ನಾನು ಯಾವ ಥರ ಮಾಡ್ತೀನ್ರಲ್ಲ ಅದೇ ಥರ ನೀವು ಖಂಡಿತ ಟ್ರೈ ಮಾಡಿರಿ, ರುಚಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ.
ನೋಡ್ರಿ, ಏನೇನು ತೊಗೊಂಡೇನಂತೇಳಿ ತೋರಿಸ್ತೀನಿ ರೀ. ಇಲ್ಲಿ ಜೋಳದ ಹಿಟ್ಟು ತೊಗೊಂಡೇನಿ ನಾನು. ಇಲ್ಲಿ ಜೋಳದ ವಡೆ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ತಗೋಬೇಕು. ಹಾಗ ಹತ್ರ ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡೇನಿ. ಆಮೇಲೆ ಇದು ಗೋಧಿ ಹಿಟ್ರಿ ಒಂದು ಸ್ವಲ್ಪ ತೊಗೊಂಡೇನಿ. ಆಮೇಲೆ ಮೈದಾ ಹಿಟ್ರಿ ಒಂದು ಎರಡು ಸ್ಪೂನ್ ಆಗುವಷ್ಟು. ಆಮೇಲೆ ಕಡಲೆ ಹಿಟ್ರಿ ಎರಡು ಸ್ಪೂನ್ ಆಗುವಷ್ಟು. ಇಲ್ಲಿ ನೀವು ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಎರಡು ಕೂಡ ಮಾಡ್ಕೋಬಹುದು, ಬಟ್ ಟೇಸ್ಟ್ ಮಸ್ತ್ ಬರ್ತೈತೆ. ನಾನು ಇದು ಐದು ಥರ ಹಿಟ್ಟು ಅಕ್ಕಿ ನಿಮ್ಗೆ ಮಾಡಿ ತೋರ್ಸಾಕತ್ತೀನಿ ನಾನು. ಸ್ವಲ್ಪ ರೀ ಮೈದಾ ಹಿಟ್ಟ, ಗೋಧಿ ಹಿಟ್ಟು ಜಾಸ್ತಿ ತಗೋಬೇಡ್ರಿ, ಯಾಕಂದ್ರೆ ಭಾಳ ಕಪ್ ಆಗ್ತಾವು. ಕಡಲೆ ಹಿಟ್ರಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು, ಟೇಸ್ಟ್ ಚಲೋ ಬರ್ತೈತಿ. ನೋಡ್ರಿ, ಎಲ್ಲ ಹಿಟ್ಟುಗಳು ಗುರ್ತೈತಲ್ರಿ. ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆಬೇಳೆ ಹಿಟ್ಟು, ಮೈದಾ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು ಇಷ್ಟು ತಗೊಂಡೇನ್ರಿ. ಇವಾಗ ಮೊದಲ ಇದಕ್ಕೆ ಖಾರ ರೆಡಿ ಮಾಡ್ಕೊಂಡ್ರಿ. ಇಲ್ಲಿ ಮಿಕ್ಸಿ ಜಾರ್ ತಗೊಂಡೇನ್ರಿ. ಈಗ ಆಲ್ರೆಡಿ ನಾನು ಶೇಂಗಾ ಕಾಳು ಪುಡಿ ಸಣ್ಣ ಮಾಡಿ ಇಟ್ಕೊಂಡೇನಿ, ಅದು ಯಾಕಂತ ಕೂಡ ಹೇಳ್ತೀನಿ ರೀ. ಇದಕ್ಕೆ ನಾನು ಒಂದು ಐದು ಮೆಣಸಿನ್ಕಾಯಿ ತೊಗೊಂಡೇನಿ. ನಿಮ್ಗೆ ಖಾರ ಎಷ್ಟು ಬೇಕಿರ್ಲ ಅಷ್ಟ ನೀವು ನೋಡ್ಕೊಂಡು ತಗೋಬೋದು. ಇಷ್ಟು ನೋಡ್ರಿ. ಹಸಿ ಶುಂಠಿ ನಮ್ಮ ಕಡೆ ಅಲ್ಲ ಅಂತೀವ್ರಿ, ಇಷ್ಟು ಹಾಕಾಕತ್ತೀನಿ. ಆಮೇಲೆ ದಪಾಟಿಗೆ ಯಾವಾಗಲೂ ಬೆಳ್ಳುಳ್ಳಿನ ಜಾಸ್ತಿ ಹಾಕಬೇಕು ನೋಡ್ರಿ, ಬೆಳ್ಳುಳ್ಳಿ. ಆಮೇಲೆ ಜೀರಿಗೆ, ಜೀರಿಗೆ ಒಂದು ಸ್ವಲ್ಪ ಜಾಸ್ತಿನ ಹಾಕಬೇಕು. ಅಜ್ವಾನ್ ರೀ, ಅಜ್ವಾನ್ ದಪಾಟಿಗೆ ಬೇಕೇ ಬೇಕು, ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು.
ಇಷ್ಟು ಇವಾಗ ನಾನು ಸಣ್ಣ ಮಾಡ್ಕೊಂಡ್ ಬರ್ತೇನೆ. ಇಲ್ಲ ನೀವು ಕುಟ್ಟೋ ಕಲ್ಲಲ್ಲಿ ಕೂಡ ಕುಟ್ಕೊಂಡ ಮಾಡ್ಕೋಬಹುದು. ಇದ್ರಾಗ ಕೊತ್ತಂಬರಿ ಕೂಡ ಹಾಕ್ಬರ್ರಿ ನೀವು ಬೇಕಾದ್ರೆ. ನಾನು ಕೊತ್ತಂಬರಿ ಇವಾಗಲೇ ಇದ್ರು ಹಾಕಣಿಲ್ಲ, ಇದನ್ನ ಸಣ್ಣ ಮಾಡ್ಕೊಂಡ್ ಬರ್ತೇನೆ ನಾನು.
ನೋಡಿ, ಇವಾಗ ನಾನು ಸಣ್ಣ ಮಾಡ್ಕೊಂಡು ಬನ್ನಿ. ಇವಾಗ ಏನು ಹಿಟ್ಟು ತೊಗೊಂಡೇವ್ರಲ್ಲ, ಆ ಹಿಟ್ಟದಾಗ ಏನೇನು ಹಾಕ್ಬೇಕಂತ ಹೇಳ್ತೀನಿ ಬರ್ರಿ. ಮೊದಲಿಗೆ ನೋಡ್ರಿ, ಹಿಟ್ಟು ಏನು ತೊಗೊಂಡೇನಿಲ್ಲ ಎಲ್ಲನ ಮಿಕ್ಸ್ ಮಾಡ್ಕೋಬೇಕು. ಇದು ಐದು ಥರ ಹಿಟ್ಟು ಐತಲ್ವ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೋರಿ. ಮಿಕ್ಸ್ ಮಾಡ್ಕೊಂಡ ಇದಕ್ಕೆ ಒಂದೊಂದು ಹೇಳ್ತೀನಿ ರೀ ಏನೇನು ಹಾಕ್ಬೇಕಂತ ಹೇಳಿ. ಮೊದಲ ರುಚಿಗೆ ತಕ್ಕಷ್ಟು ಉಪ್ಪು ರೀ, ಉಪ್ಪು ನೋಡ್ಕೊಂಡು ಹಾಕ್ರಿ. ಹಿಟ್ಟು ಎಷ್ಟೈತೆ ಅಷ್ಟು ನೋಡಿಕೊಂಡು ಉಪ್ಪು ಹಾಕಿದ ನಂತರ ಅರ್ಶಿನ ಪುಡಿ ರೀ. ನೋಡ್ಬೋದು, ಒಂದು ಸ್ವಲ್ಪ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕಾಕತ್ತೀನಿ. ಅರ್ಶಿನ ಪುಡಿ ಹಾಕೋದ್ರಿಂದ ಕಲರ್ ಕೂಡ ತುಂಬ ಚೆನ್ನಾಗಿ ಬರ್ತೈತೆ ರೀ. ಆಮೇಲೆ ನಿಮ್ಗೆ ಆವಾಗಲೇ ಹೇಳಿನ್ರಲ್ಲ ನಾನು ಶೇಂಗಾ ಕಾಳು ಪುಡಿ, ಇದು ಒಂದು ಟೀ ಸ್ಪೂನ್ ಹಾಕಾಕತ್ತೀನಿ. ಇದು ಹಾಕೋದ್ರಿಂದ ಟೇಸ್ಟ್ ಚಲೋ ಬರ್ತೈತೆ ರೀ. ಇದು ನಿಮ್ಗೆ ಬೇಕಾದ್ರೆ ಹಾಕೋರಿ, ಇಲ್ಲ ಅಂತಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಇವಾಗೇನು ನಾನು ಹಸಿ ಖಾರ ರೆಡಿ ಮಾಡ್ಕೊಂಡೇನ್ರಲ್ಲ, ಅದನ್ನು ಹಾಕಾಕತ್ತೀನಿ. ಇದು ಹಾಕಿದ ನಂತರ ಇವಾಗ ಎಲ್ ಇದು ಲಾಸ್ಟಕ್ಕೆ ಕೊತ್ತಂಬರಿ ರೀ. ಇವಾಗ ನಾನು ಕೊತ್ತಂಬರಿ ಹಾಕಾಕತ್ತೀನಿ. ಎಲ್ಲ ಪೂರ್ತಿ ಚೆನ್ನಾಗಿ ಏನು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ನೀವು ಅನ್ಬೋದು ಆವಾಗಲೇ ಮೆಣಸಿನ್ಕಾಯ್ದಾಗ ಕೊತ್ತಂಬರಿ ಸಣ್ಣ ಮಾಡ್ಕೋಬೋದಾಗಿತ್ತಲ್ಲ ಅಂತ. ಬಟ್ ಆ ಕೊತ್ತಂಬರಿ ಮಿಕ್ಸ್ ಮಾಡಿದಾಗ ನಮ್ಗೆ ಗ್ರೀನ್ ಕಲರ್ ಬರ್ತೈತ್ರಿ. ಅದಕ್ಕೆ ನಾನು ಹಾಗೆ ಕಟ್ ಮಾಡಿ ತೊಳೆದ್ಬಿಟ್ಟು ಚೆನ್ನಾಗಿ ಸಣ್ಣ ಕಟ್ ಮಾಡಿ ಹಾಕೇನಿ ರೀ. ಕಲರ ನಾವು ಅರ್ಶಿನ ಪುಡಿ ಹಾಕಿರ್ತೇವ್ರಲ್ಲ, ನೋಡೋಕ್ಕೂ ಚಂದ ಕಾಣ್ತೈತಿ. ಅದ್ರ ಸಂಬಂಧ ನಾನು ಡೈರೆಕ್ಟಾಗಿ ಹಾಕೇನಿ ರೀ. ಇವಾಗ ಕುದಿಯುವಂಥ ನೀರು ರೀ, ಸೇಮ್ ರೀ ನಮ್ಮ ಉತ್ತರ ಕರ್ನಾಟಕದಾಗ ಜೋಳದ ರೊಟ್ಟಿ ಹೆಂಗೆ ಮಾಡ್ತೀವ್ರಲ್ಲ ಹಂಗೆ ರೀ. ಕುದಿ ನೀರು ಹಾಕೋದ್ರಿಂದ ಭಾಳ ಮಸ್ತ್ ಬರ್ತೈತೆ ರೀ ಟೇಸ್ಟ, ಮತ್ತು ನಿಮ್ಗೆ ತಟ್ಟಾಕು ಕೂಡ ತುಂಬ ಚೆನ್ನಾಗಿ ಬರ್ತೈತಿ. ಅದಕ್ಕೋಸ್ಕರ ಈ ಥರ ಹಾಕೋಬೇಕು. ತಣ್ಣೀರು ಹಾಕಿನಾದ್ರೆ ಅಷ್ಟು ಟೇಸ್ಟು ಚಲೋ ಬರೋದಿಲ್ಲ. ಮತ್ತು ನಾವು ದಪಾಟಿ ಏನು ವಡೆ ತಟ್ಟತೀವ್ರಲ್ಲ, ತಟ್ಟಾಕು ಕೂಡ ಈಸಿಯಾಗಿ ಬರೋದಿಲ್ಲ ರೀ. ಅದಕ್ಕೆ ಕುದಿ ನೀರು ಹಾಕಿ ಈ ಥರ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ರೀ, ಭಾಳಲ್ಲ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು, ಅಂದ್ರೆ ಕಲಿಸ್ಕೋಬೇಕ್ರಿ. ಇಲ್ಲಿ ಅಷ್ಟು ಒಮ್ಮೆ ನೀರು ಹಾಕಬಾರ್ದ್ರಿ, ಇಲ್ಲಾಂದ್ರೆ ತುಂಬ ತೆಳುವಾಗಿಬಿಡ್ತೈತಿ. ನಾವು ಈಗಾಗಲೇ ಕುದಿಯುವಂಥ ಬಿಸಿನೀರು ಬೇರೆ ಹಾಕೇವ್ರಿ. ನೋಡ್ಬೋದು, ಕೈಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚಂದ ನಾದ್ಬೇಕ್ರಿ. ನಮ್ಮ ನಮ್ಮ ಕಡೆ ಜೋಳದ ರೊಟ್ಟಿ ಹ್ಯಾಂಗೆ ಮಾಡ್ತಿರಲ್ಲ ಹಂಗೆ ರೀ. ಎಷ್ಟು ಚಂದ ನೀವು ನಾದತೀರ್ಲ ಅಷ್ಟು ಚೆನ್ನಾಗಿ ದಪಾಟಿ ಉಬ್ಬಿ ಬರ್ತಾವ್ರಿ. ನೋಡ್ಬೋದು, ಈ ಥರ ಚೆನ್ನಾಗಿ ನಾದ್ಕೋಬೇಕು. ಆಮೇಲೆ ಇದಕ್ಕೊಂದು ಸ್ವಲ್ಪ ಒಂದು ಒಂದು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಹಾಕ್ರಿ. ಅಡುಗೆ ಎಣ್ಣೆ ಹಾಕಿಬಿಟ್ಟು ಮತ್ತು ಚಂದ ಹಿಟ್ಟನ್ನು ಈ ಥರ ನಾದ್ಕೋಬೇಕು.
ಸಾಫ್ಟ್ ಆಗ್ತೈತ್ರಿ ಹಿಟ್ಟು. ನೋಡು, ಇವಾಗ ನಾನು ರೌಂಡ್ ಮಾಡಿ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಒಂದು ಐದು ನಿಮಿಷ ರೀ, ಇಲ್ಲ ಒಂದು ನಿಮ್ಮ ಟೈಮ್ ಇತ್ತಂದ್ರೆ ಒಂದು ಹತ್ತು ನಿಮಿಷ ನೆನೆಯಾಕೆ ಬಿಡ್ರಿ. ನಾನು ಇಲ್ಲಿ ಅಡುಗೆ ಸೋಡಾ ಹಾಕಿಲ್ಲ. ಅಡುಗೆ ಸೋಡಾ ಹಾಕಲಿಲ್ಲ ಅಂದ್ರೆ ಭೀ ತುಂಬ ಚೆನ್ನಾಗಿ ಉಬ್ಬಿ ಬರ್ತಾವ್ರಿ ದಪಾಟಿ. ನಿಮ್ಮ ಹಿಟ್ಟು ಯಾವ ಥರ ಕಲಿಸ್ತೀರಲ್ಲ ಅದ್ರ ಮೇಲೆ ಇರ್ತೈತ್ರಿ. ನೋಡ್ರಿ, ಇವಾಗ ಒಂದು ಒಂದು ಐದು ಐದು ನಿಮಿಷ ಆಗೈತ್ರಿ. ಬೇಗ ಕೂಡ ಮಾಡ್ಕೋಬೋದು. ಒಂದು ಐದು ನಿಮಿಷ ನೆನೀತಂದ್ರೆ ಚೆನ್ನಾಗಿ ಆಕಾವು. ಇವಾಗ ನಿಮ್ಗೆ ಎಷ್ಟು ಅಳತೆ ಅಂದ್ರೆ ದೊಡ್ಡ ಸಣ್ಣ ಎಷ್ಟು ಬೇಕಿರಲ್ಲ ಅಷ್ಟು ನೋಡ್ಕೊಂಡು ನೀವು ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಉಂಡೆಗಳನ್ನು ಮಾಡಿಟ್ಕೋರಿ. ನೋಡ್ಬೋದು, ನಾನು ಒಮ್ಮೆ ಎಲ್ಲ ಮಾಡಿಲ್ರಿ, ಅಷ್ಟೇ ಒಂದು ಆರು ಏಳು ಮಾಡಿ ಇಟ್ಕೊಂಡೀನಿ. ಆಮೇಲೆ ಉಳ್ದಿದ್ದ ಹಿಟ್ಟು ಮೇಲೆ ಮತ್ತು ಬೌಲ್ ಮುಚ್ಚಿಟ್ಟೇನಿ ರೀ. ಇವಾಗ ನಾನು ಇಲ್ಲಿ ಎಣ್ಣೆ ಪಾಕೆಟ್ ಇರ್ತೈತ್ಲೆ ಅದನ್ನು ತೊಗೊಂಡೇನಿ. ನೀವು ಇದು ಟ್ರಾನ್ಸ್ಫರ್ ಅಂದ್ರೆ ಇದು ಚುನ್ಮುರಿ ಕಾಗದಗಳೆಲ್ಲ ಇರ್ತಾವಲ್ಲ, ಒಂದು ಸ್ವಲ್ಪ ಬಿರುಸಿದಿರ್ತೈತ್ಲೆ ಅದು ತಗೋರಿ. ಕಾಣಿಸ್ತೈತಿ ತಟ್ಟೋದನ್ನು ಯಾವ ಥರ ತಿಳು ಎಲ್ಲಿ ದಿಪ್ಪೈತಿ ಅಂತ ಹೇಳಿ ಗುರುತಾಗ್ತೈತಿ. ಬಟ್ ನನಗಿದೆ ಇತ್ತು ಎಣ್ಣೆದನ್ನು ಪಾಕೆಟ್ ತೊಗೊಂಡೇನಿ ರೀ. ನೋಡಿರಿ, ನಿಸ್ತ ಅಂಗೈ ಏನು ಇರ್ತೈತ್ಲೆ ಅಂಗೈಲೇ ಅಷ್ಟೇ ರೀ, ಬೆರಳಲ್ಲೇ ತಟ್ಟಬಾರ್ದು, ಅಂಗೈಲೇ ಅಷ್ಟೇ ಈ ಥರ ಹಿಂಗೆ ಸರಿಸ್ಬೇಕು ರೀ. ತಬಕ್ ತಬಕ್ ಬಡಿಯೋದಿಲ್ಲ, ಕಟ್ರಾಗ್ತಾವೆ ಮತ್ತು ಉಬ್ಬಂಗಿಲ್ಲ ರೀ. ನಾನು ತೋರ್ಸಿನ್ಲ ಆ ಥರ ಮಾಡಿರಿ. ನೀವು ದಿಪ್ಪ ಇರ್ತೈತ್ಲೆ ಅದಕ್ಕೆ ಆಗದ ತೊಗೊಂಡು ತಟ್ರಿ, ಅದು ಕಾಣಿಸ್ತೈತಿ ಕೂಡ ಮತ್ತು ಮಾಡಕ್ಕೆ ಬೇಗ ಬೇಗ ಬರ್ತೈತಿ. ಎಣ್ಣೆ ಕೂಡ ಚೆನ್ನಾಗಿ ಕಾದೈತ್ರಿ. ಇವಾಗ ನಾನು ಏನು ತಟ್ಟೀನ್ರಲ್ಲ ಅದನ್ನು ಹಾಕೇನಿ. ಬೆರಳೆ ತಟ್ಟಬಾರ್ದು, ಇನ್ನೊಂದು ಸಲ ಹೇಳಾಕತ್ತೀನಿ ನಾನು ಜಾಸ್ತಿ ವಿಡಿಯೋ ಮಾಡಿಲ್ರಿ, ಅದ ಒಂದು ಸ್ವಲ್ಪ ತೋರ್ಸೇನ್ರಿ. ಈ ಕಡೆ ಒಂದು ಬೇಯಿ ತನಕ ಅಂದ್ರೆ ಆ ಕಡೆ ಒಂದು ನೀವು ಆ ಥರ ನೋಡ್ರಿ ಅಂಗೈಲೇ ಈ ಥರ ಸರಿ ಶಿಕಶಿಂಗ ಮಾಡ್ಕೋಬೇಕು. ನಾನು ನಿಮ್ಗೆ ಮತ್ತೆ ಕೂಡ ಹಾಕಿ ತೋರ್ಸೇನ್ರಿ ಎರಡನೇದ. ತುಂಬ ಚೆನ್ನಾಗಿ ಬರ್ತೈತಿ, ಟೇಸ್ಟ್ ಕೂಡ ಅಷ್ಟೇ ಚಲೋ ಇರ್ತೈತ್ರಿ. ಇದ್ರೊಳಗೆ ಏನೂ ನಿಮ್ಗೆ ಡೌಟ್ ಬೇಡ, ನೀವು ಖಂಡಿತ ಟ್ರೈ ಮಾಡಿರಿ. ಅಡುಗೆ ಸೋಡಾ ಹಾಕು ಹಾಕಂಗಿಲ್ರಿ. ಅಡುಗೆ ಸೋಡಾ ಹಾಕೋದ್ರಿಂದ ಎಣ್ಣೆ ಕೂಡ ತುಂಬ ಜಾಸ್ತಿ ಹೀರ್ಕೋತೈತಿ ಎಣ್ಣೆ. ಅದಕ್ಕೆ ನೀವು ಅಡುಗೆ ಸೋಡಾ ಹಾಕನಿಲ್ದನ ಮಾಡ್ಕೋಬೋದು. ನೋಡ್ಬೋದು ಎಷ್ಟು ಚಂದ ಉಬ್ಬಿ ಬಂದೈತಿ, ಕಲರ್ ಕೂಡ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ. ಅದಕ್ಕೋಸ್ಕರ ನಾನು ಕೊತ್ತಂಬರಿನ ಸಣ್ಣ ಮಾಡಿ ಮಿಕ್ಸರ್ದಾಗ ಹಾಕಿಲ್ರಿ, ಡೈರೆಕ್ಟಾಗಿ ಕಟ್ ಮಾಡಿ ಹಾಕಬೇಕು. ನೋಡಿರಿ, ನಿಮ್ಗೆ ಮತ್ತೊಂದು ಕೂಡ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಕೆಲವೊಬ್ರು ಅಂತಿರ್ತಾರೆ ಕೈಲಿ ಯಾಕೆ ತಟ್ಟೋದ್ರಿ, ಲಟ್ಟಿಸಿ ಮಾಡ್ಕೋಬೋದಲ್ಲ ಅಂತಾರು. ನಿಮ್ಗೆ ಬರ್ರಿ ಲಟ್ಟಿಸಿದು ಕೂಡ ತೋರಿಸ್ತೀನಿ. ಈ ಥರ ನೋಡ್ರಿ ಪೇಪರ್ ಮೇಲೆ ಲಟ್ಟಿಸ್ರಿ. ಆಮೇಲೆ ವಾಟಿ ಇರ್ತೈತ್ಲ, ವಾಟಿಲೇ ಈ ಥರ ನೀವು ತಟ್ಟಿ ಕಶಿಂಗ ಥರ ಈ ಗೋಲ್ ಗೋಲ್ ಮಾಡ್ಕೋಬೋದು. ಇದು ಹೆಂಗೆ ಬರ್ತೈತಿ ಕೂಡ ನಿಮ್ಗೆ ತೋರಿಸ್ತೇನೆ ಬರ್ರಿ. ನೋಡ್ರಿ ಈ ಥರ ಬರ್ತೈತಿ. ಬಟ್ ಇದು ಹೆಂಗೆ ರೀ ಒಂದು ಸ್ವಲ್ಪ ದಿಪ್ಪ ಕೂಡ ಆಗ್ತೈತಿ ಮತ್ತು ನೋಡೋಕ್ಕೂ ಕೂಡ ಅಷ್ಟು ಚೆನ್ನಾಗಿ ಬರಂಗಿಲ್ಲ. ಈ ಈ ಥರ ಕೂಡ ಮಾಡ್ಕೊರಿ, ಟೇಸ್ಟ್ ಇದು ಎಲ್ಲ ಚೆನ್ನಾಗಿರ್ತೈತಿ. ತಟ್ಟೋದು ಬೇಡಪ್ಪ ಅಂದ್ರೆ ಒಮ್ಮೆ ದೊಡ್ಡದ ಲಟ್ಟಿಸಿ ಈ ಥರ ಕೂಡ ಮಾಡ್ಕೋಬೋದು. ಖಂಡಿತ ನಿಮ್ಗೆ ಇಷ್ಟ ಆಯ್ತತ್ತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಬಾಯ್ ಬಾಯ್.